ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಇವತ್ತು ಮಸಾಲೆ ಪುರಿ ಮನೇಲೇ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ಚಳಿ, ಸಂಜೆ ಟೈಮ್ ಏನಾದ್ರು ತಿನ್ನಬೇಕು ಅನಿಸ್ತಿರುತ್ತೆ. ಈ ಥರ ಮಸಾಲೆ ಪುರಿನ ನೀವು ಮಕ್ಕಳಿಗೂ ಕೂಡ ಮಾಡ್ಕೊಬೋದು. ನೋಡಿ, ನಾನೊಂದು ಬಾಂಡಿಯಲ್ಲಿ ಎಣ್ಣೆ ಹಾಕಿದ್ದೀನಿ, ಒಂದು 2 ಸ್ಪೂನು. ಅದಕ್ಕೆ ನಾನು ಸ್ವಲ್ಪ ಚಕ್ಕೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಚಕ್ಕೆನ. ಮತ್ತು ಅದಕ್ಕೆ ಒಂದು 3 ಪುಟ್ಟ ಪುಟ್ಟದ 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲ ದೊಡ್ಡದಾದರೆ ಎರಡಾದರೆ ಸಾಕು.
ನಮ್ಮನೆಗೆ ನಾಲ್ಕೈದು ಜನ ಜಾಸ್ತಿ ಜನ ಮನೆ ಆಗತ್ತಲ್ಲ ಎಲ್ಲರಿಗೂ, ಎಲ್ಲರೂ ತಿಂತಾರೆ.
ನೀವು ಇದನ್ನು ಒಂದು 5-6 ಜನ ಕೂಡ ತಿನ್ಬೋದು. ಅಷ್ಟು ಕ್ವಾಂಟಿಟಿಲಿ ನಾನು ನಮ್ಮ ತಂಗಿಯವ್ರು ಮಾಡಿದ್ದು. ಆಮೇಲೆ ಮತ್ತು ಅದಕ್ಕೆ ಒಂದು 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಸೋಂಪು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ತುಂಬ ಹುಳಿ ಅನ್ಸಿದ್ರೆ ಚೆನ್ನಾಗಿರಲ್ಲ.
ಒಂದಲ್ಲ.
ಕೊನೆಗೆ ಬೇಕಾದರೆ ನಾವು ಲೆಮನ್ನ ಸ್ಕ್ವೀಸ್ ಮಾಡ್ಕೋಬೋದು. ಸೊ ಹಾಗಾಗಿ ನೋಡಿ, ಇದಿಷ್ಟನ್ನು ನೀಟಾಗಿ ಅದರಲ್ಲಿ ಬೇಯಿಸ್ಕೊಬೇಕು. ನಾನು ಅವಳು ಗಾರ್ಲಿಕ್ ಹಾಕಿದ್ಲು, ತೋರಿಸ್ಲಿಲ್ಲ ಅವಳು ಬೆಳ್ಳುಳ್ಳಿ ಹಾಕಿದ್ದನ್ನು. ಸೊ ಹಾಗಾಗಿ ಮತ್ತೆ ಎತ್ತಿ ತೋರಿಸ್ತಾ ಇದ್ದಾಳೆ ನನ್ನ ತಂಗಿ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದೆ, ಪುದೀನ ಹಾಕಿದೆ. ಪುದೀನ ಅಂತೂ ತುಂಬಾ ಫ್ರೆಶಾಗಿ ಚೆನ್ನಾಗಿತ್ತು, ಅದು ಫ್ಲೇವರ್ ಅಂತೂ ಅಷ್ಟು ಚೆಂದ ಇತ್ತು. ಮತ್ತು ಅದಾದ ನಂತರ ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ವಿ. ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ವಿ. ಮತ್ತು ಒಂದು ಸೈಡಲ್ಲಿ ನಾವು ಬಟಾಣಿ ಮತ್ತು ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ವಿ. ಅದನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ವಿ. ನೋಡಿ, ಇದಿಷ್ಟು ನೀವು ಏನೇನು ತವದಲ್ಲಿ ಬೇಯಿಸ್ಕೊಂಡಿದ್ರಿ ಅದ್ರ ಜೊತೆಗೆ ಮತ್ತೆ ಸ್ವಲ್ಪ ಹಸಿದು ಕೊತ್ತಂಬರಿ ಸೊಪ್ಪು. ನೋಡಿ, ಇಲ್ಲಿ ಬಟಾಣಿ ತೋರಿಸ್ತಾ ಇದೆ. ಇಷ್ಟು ಬಟಾಣಿ ಸ್ವಲ್ಪ, ಅಂದರೆ ನೀವು ಎಷ್ಟು ಬೇಯಿಸಿರ್ತೀರ ಅದ್ರಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾತ್ರ ನೀವು ಇದು ಬೇಯಿಸಿದ್ದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳಿಕ್ಕೆ. ಇದಿಷ್ಟನ್ನು ನಾವು ನೀಟಾಗಿ ಇವಾಗ ರುಬ್ಕೊಬೇಕು. ಮತ್ತು ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆನೂ ಕೂಡ ನೀವು ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ನೋಡಿ, ಇಷ್ಟು ಎಷ್ಟು ನೀವು ಆಲೂಗೆಡ್ಡೆ ಬೇಯಿಸಿರ್ತೀರೋ ಅದರಲ್ಲಿ ಸ್ವಲ್ಪ ಕ್ವಾಂಟಿಟಿನ ಮಾತ್ರ ತೊಗೊಂಡು ನೀವು ನೀಟಾಗಿ ಮಿಕ್ಸಿ ಜಾರ್ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗಾಗೋ ರೀತಿ. ಮತ್ತು ಒಂದು ತವಾ ಇಟ್ಬಿಟ್ಟು ಮತ್ತೆ ಅದನ್ನು ನೋಡಿ ಅಲ್ಲಿ ನೀರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಸಾಸಿವೆ ಜೀರಿಗೆ ಆ ಥರ ಏನೂ ಯೂಸ್ ಮಾಡೋ ಹಂಗಿಲ್ಲ. ಜಸ್ಟ್ ಆಯಿಲ್ ಹಾಕ್ಬಿಟ್ಟು ನೀವು ಹಸಿ ವಾಸನೆ ಹೋಗೋ ತನಕ ಅದನ್ನು ಬೇಯಿಸಿ. ಆಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಅದು ಗಟ್ಟಿ ಆಗ್ತಾನೆ ಹೋಗುತ್ತೆ. ನೋಡಿ, ಇಲ್ಲಿ ಗರಂ ಮಸಾಲ ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ. ಅಂದರೆ ನೀವು ಒಂದು 2 ಟೇಬಲ್ ಸ್ಪೂನಷ್ಟು ಮೊದಲೇ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀರ. ನಿಮ್ಗೆ ಎಷ್ಟು ಸ್ಪೈಸಿಗೆ ನಿಮಗೆ ಬೇಕು ಅನಿಸುತ್ತೋ ಅಷ್ಟು ಅದು ನೀಟಾಗಿ ನೀವು ಕುದಿಸ್ಕೋಬೇಕು. ಅದು ಬಟಾಣಿ ಮತ್ತು ಆಲೂಗೆಡ್ಡೆ ಹಾಕಿರೋದ್ರಿಂದ ಗಟ್ಟಿಗಾಗುತ್ತೆ. ಮೇಯ್ನ್ ಈ ಮಸಾಲನೇ ಇಂಪಾರ್ಟೆಂಟು ಪಾನಿಪುರಿಗೆ, ಮಸಾಲೆ ಪುರಿಗೆ. ನಾವು ಇದೆಲ್ಲ ಆದ ನಂತರ ಒಂದು ಸೈಡಲ್ಲಿ ಒಂದೆರಡು ಕ್ಯಾರೆಟು ಮತ್ತು ಈರುಳ್ಳಿ, ಹಸಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾವು ಗ್ರೇಟ್ ಮಾಡಿ ಇಟ್ಕೊಂಡಿದ್ವಿ. ಆ ಲೆಮನ್ ಕೂಡ ಹಾಫ್ ತೊಗೊಂಡಿದ್ವಿ. ಇಲ್ಲಿ ನೋಡಿದ್ರೆ ನೀವು ಮಿಕ್ಸ್ಚರು ಮತ್ತು ಇದು ಪೀನಟ್ ಶೇಂಗಾನ ಕೂಡ ಇಟ್ಕೊಂಡಿದ್ವಿ. ನೋಡಿ, ಇವಾಗ ನಾವು ಅದು ಸ್ವಲ್ಪ ಇದನ್ನು ಲೆಮನ್ನ ಅದಕ್ಕೇ ಸ್ಕ್ವೀಸ್ ಮಾಡ್ತೀವಿ. ಸೊ ಹಾಗಾಗಿ ನೀವು ಟೊಮಾಟೋನ ಸ್ವಲ್ಪ ಹಾಕಿದ್ರೆ ಸಾಕು.
ಏ ಒಳಗೊಂದು ಎರಡು ಮೂರು ಚಮಚ ಚಮಚ ತಕೊಂಬರಗವ, ಬಟ್ಲೊಳಗೆ ಹೋಗವ.
ಇಲ್ಲಿ ಇವಾಗ ನಾವು ಪೂರಿ ಮನೇಲಿ ಮಾಡಿರಲಿಲ್ಲ, ಹೊರ್ಗಡೆಯಿಂದನೇ ತಂದಿದ್ರು ಅಪ್ಪ. ಸೊ ಹಾಗಾಗಿ ಇದನ್ನು ಹಾಕೋ ತುಂಬ ಅಂದರೆ ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ತುಂಬಾ ಯಮ್ಮಿ ಆಗಿತ್ತು ಫ್ರೆಂಡ್ಸ್. ನೀವು ಕೂಡ ಮನೇಲಿ ಇದನ್ನು ಮಾಡಿ, ತುಂಬಾ ಈಸಿ. ಮಸಾಲೆ ಪೂರಿ ಪಾನಿಪುರಿಗಿಂತಲೂ ಇದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಮಾಡಿ, ಉಪ್ಪು ಎಲ್ಲ ಎಷ್ಟು ನೀಟಾಗಿ ಕರೆಕ್ಟಾಗಿತ್ತು ಅಂತೀರ, ತುಂಬ ಚೆನ್ನಾಗಿ ಮಾಡಿದ್ಲು ನನ್ನ ತಂಗಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಆ ಜಗಲಿ ಮೇಲೆ ಆ ಕಡೆಗೆ ಸ್ಪೂನು.
ನಂಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಂಗೆ ವೀಡಿಯೋಸ್ ಸಬ್ಸ್ಕ್ರೈಬರ್ ತುಂಬ ಚೆನ್ನಾಗಿ ಆಗ್ತಿದೆ, ಬಟ್ ವ್ಯೂಸ್ ಬರ್ತಾಯಿಲ್ಲ.
ಯಶು ತೊಳ್ಕೊಂಬ ಅಂತ ಪಾಯಸದಲ್ಲಿ ಇಟ್ಟಿರೋದು.
ಸೊ ಹಾಗಾಗಿ ನಂಗೆ ಒಂದೊಂದು ಸಲ ವೀಡಿಯೋ ಮಾಡೋಕ್ಕೆ ಹಾಕಲಿಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ಇವಾಗ ಸ್ಕೂಲಲ್ಲಿ ಇನ್ನೇನು ಪೋಸ್ಟ್ ಮಿಡ್ ಟರ್ಮ್ ಎಕ್ಸಾಮ್ ಎಲ್ಲ ಮುಗೀತು ಮಕ್ಕಳಿಗೆ, ಈಗ PTM start ಆಗ್ತಿದೆ. ನನಗೂ ನಮ್ಮ ಸ್ಕೂಲಲ್ಲೂ ಕೂಡ ನಂಗೆ PTM start ಆಗ್ತಿದೆ. ನೆಕ್ಸ್ಟು ನಾನು ಯಾವ್ಯಾವ ಲಾಗ್ ಮಾಡಬೇಕು ಅಂತಿದ್ದೀನಿ ಅಂದರೆ, ನಿಮ್ಗೆ ಯಾರಿಗಾದ್ರು ಯೂಸ್ ಆಗೋ ಥರ ಇದ್ದರೆ, ಈಗ 1 ಇಯರ್ ಮಕ್ಳು ಇರ್ತಾರಲ್ವ, ಅವ್ರಿಗೆಲ್ಲ ನೀವು ಯಾವ 1 ಇಯರ್ ಅಂದರೆ 6 ಮಂತಿಂದ ಆಗಲ್ಲ, ನಮ್ಮ ಸ್ಕೂಲಲ್ಲಿ 6 ಮಂತಿಂದನೂ ಜಾಯಿನ್ ಆಗ್ತಾರೆ.
ಇಲ್ಲ ಮರ ಕೆಳಗೆ ಬೆಳಗ್ಗೆ ನೀವೇ ಎಷ್ಟು ಚೇಂಜ್ ಅದು ಬಾಂಡ್ಲಿ ಚೆಲ್ಗಿಲ್ರೆ ಸುಮ್ಮನೆ ವೇಸ್ಟ್ ತಡಿ.
ಆ ಮಕ್ಕಳಿಗೆಲ್ಲ ಏನೇನು ಆ್ಯಕ್ಟಿವಿಟಿ ನಾವು ಮಾಡ್ಬೋದು, ಆಮೇಲೆ ಫೈನ್ ಮೋಟಾರ್ ಯಾವ ರೀತಿ ಅವ್ರದ್ದು ಇಂಪ್ರೂವ್ಮೆಂಟ್ ಮಾಡ್ಬೋದು, ಗ್ರಾಸ್ ಮೋಟರ್ಸ್ ಇರ್ಬೋದು, ಲಿಸನ್ಸ್ ಸ್ಕಿಲ್ನೆಲ್ಲ ಯಾವ ರೀತಿ ಮಾಡ್ಬೋದು ಅನ್ನೋದನ್ನೊಂದನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಮತ್ತೆ ಹೇಳ್ತಾ ಇದ್ದೀನಿ. Thank you, thank you so much.
How is it, Riddhi?
Bye bye friends, ಧನ್ಯವಾದಗಳು.
Say thanks for Chikki.